ಅದಕ್ಕೆ ಶ್ರೀನಿವಾಸ ಕಲ್ಯಾಣ ಅಂದರೆ ಬರೀ ನಾವು ಕಲ್ಯಾಣ ಅದ್ಭುತ ಗಾತ್ರ ಹೇಳಿಬಿಟ್ಟು ಶ್ರೀನಿವಾಸ ಕಲ್ಯಾಣ ಮುಗಿಸ್ಬಿಡ್ತೀವಿ ಅಂದರೆ ಹಾಗೆಲ್ಲ ಮುಗಿಯೋದಿಲ್ಲ ಅದು. ಯಾಕೆ ಒಂದೊಂದಕ್ಕೆ ಒಂದೊಂದಕ್ಕೆ 12 ಪುರಾಣದಲ್ಲಿ ಲಿಂಕ್ ಕೊಟ್ಟಿದ್ದಾರೆ ವೇದವ್ಯಾಸ ದೇವರು. ಅದು ಸರಿಯಾಗಿ ನಾವು ತಿಳ್ಕೊಂಡು ಮಾಡಿದರೆ ಒಂದು ಸ್ಪಷ್ಟ ಚಿತ್ರಣ ಬರುತ್ತೆ, ಬರ್ಬೋದು. ಹಾಗಾಗಿ ಶೇಷದೇವರು ಕೇಳಿಸ್ಕೊಂಡ್ರು. ಅವ್ರು ಹೇಳ್ತಾರೆ, ಸ್ವಾಮಿ ಏನೋ ಈ ಕೊಂಚ ಬಿಟ್ಟು ಹೋಗೋಣ ಅಂತಿದ್ದಿ ನೀನು, ಆದರೆ ನೀನು ಎಲ್ಲಿ ಹೋಗ್ತೀಯೋ ನೀನು ನಿನ್ನ ಇಚ್ಛೆ, ನಾನು ಅದಕ್ಕೆ ತಡೆ ಹಾಕಲಿಕ್ಕೆ ನನಗೆ ಸಾಧ್ಯ ಇಲ್ಲ. ನೀ ಎಲ್ಲಿ ಹೋದರೂ ಕೂಡ ನೀನು ನನ್ನ ಮೇಲಿರಬೇಕು, ಹಾಗೆ ಅನುಗ್ರಹ ಮಾಡಿ ನೀವು ಹೋಗು ಅಂತ ಆ ಮಾತನ್ನು ಹೇಳ್ತಾರೆ. ಆಯ್ತಪ್ಪ, ಹಾಗೆ ಆಗಲಿ ಅಂತ ಹೇಳಿಕೊಳ್ಳಿ. ಆ ಶೇಷದೇವರೇನಿದ್ದಾರೆ ಅವರು ಈ ಒಂದು ಮುಂದೆ ಆ ಕತೆ ಬರುವಂತೆ ಮೇರು ಪರ್ವತದ ಮಗ ಆನಂದಗಿರಿ ಏನಿದೆ ಅದಕ್ಕೆ ಮತ್ತು ಶೇಷದೇವರು ಏನಿದ್ದಾರೆ ನೋಡಿ, ಯಾವತ್ತೂ ಅಷ್ಟೇ ವೈಕುಂಠ ಅಮುಕ್ತ ಸ್ಥಾನದ ಭೂಮಿಯಲ್ಲಿ ಬರಬೇಕಾಗಿದ್ದರೆ ವಿಶಿಷ್ಟವಾದ ಕಾರಣ ಇರಬೇಕು, ಇಲ್ಲದ ಸಾಧ್ಯ ಇಲ್ಲ. ಇಲ್ಲೇನು ವಿಶಿಷ್ಟವಾದ ಕಾರಣ? ಅವನ ಪ್ರಾರ್ಥನೆ ಮೊದಲು, ಶೇಷದೇವನ ಪ್ರಾರ್ಥನೆ, ನೀ ಎಲ್ಲಿ ಹೋದರೂ ಸರಿ ನಾನು ನಿನ್ನನ್ನು ಹೊತ್ಕೊಂಡಿರಬೇಕು, ಇದು ಪ್ರಾರ್ಥನೆ. ಅದಕ್ಕಾಗಿ ಆನಂದಗಿರಿಗೆ ಮತ್ತು ಆನಂದಗಿರಿಯನ್ನು ಎತ್ತಬೇಕು ಯಾರು? ಶೇಷದೇವರು. ಮತ್ತು ಆಮೇಲೆ ಶೇಷದೇವರು ಸುತ್ಕೋಬೇಕು ಆ ಪರ್ವತವನ್ನು, ವಾಯುದೇವರೇನಿದ್ದಾರೆ ಅವರು ಬಿಸಾಕಬೇಕು. ಯಾಕೆಂದರೆ ಅದರೆಲ್ಲ ಗಲಾಟೆ ಆಗುತ್ತೆ, ಅದು ಮುಂದೆ ಒಂದು ಸ್ವಲ್ಪ ಸಂಕ್ಷೇಪ ಕಥೆ ಬರುತ್ತೆ ಅದು ಕೂಡ. ಈಗ ಇಷ್ಟು ತಿಳ್ಕೊಂಡ್ರೆ ಸಾಕು ನಾವು. ಆಗ ವಾಯುದೇವರು ಹೇಳ್ತಾರೆ, ನೋಡಪ್ಪ, ಯಾವತ್ತು ಭಗವದ್ಭಕ್ತರನ್ನು ದೇವರ ದರ್ಶನಕ್ಕೆ ತೊಂದರೆ ಮಾಡಿದರೆ ಜೈವಿದರ ಗತಿ ಏನಾಯಿತು ಆ ಗತಿ ಆಗತ್ತೆ, ನಿನಗೂ ಹಂಗಾಗೋದು ಬೇಡ ಅಂತ ಒಳ್ಳೆಯ ಮಾತು ಹೇಳಿದ್ರೆ ಇನ್ನೂ ಕೋಪದಿಂದ ಬುಸುಗುಟ್ಕೊಂಡು ಏನೇನೋ ಮಾತುಗಳೆಲ್ಲ ಆಡಿದರು. ಇದರಿಂದ ವಾಯುದೇವರಿಗೆ ಅವರೇನು ಜಾಸ್ತಿ ಏನು ಮಾತಾಡಲಿಲ್ಲ. ಪರಮಾತ್ಮ ಬಂದ್ಕೊಳ್ಳಿ, ಏನಪ್ಪ ಗಲಾಟೆ ಮಾಡ್ತಾ ಇದ್ದಿದ್ದೆ ಹೇಳಿದಾಗ ಪರಮಾತ್ಮ ಹೇಳ್ತಾನೆ, ನೋಡು, ಕ್ಷತ್ರಿಯರು ನೀವಿಬ್ಬರು ಕೂಡ, ಕ್ಷತ್ರಿಯರಲ್ಲಿ ಯಾವುದು ಶ್ರೇಷ್ಠ ಅಂದರೆ ಭಗವದ್ಭಕ್ತಿಯಾದಿಗಳು ನಮ್ಮ ಕಣ್ಣು ಕಾಣಿಸೋದಿಲ್ಲ. ಅದಕ್ಕೆ ಯೋ ಯೋ ಬಲಜ್ಯೇಷ್ಠ ಸಹ ಗುಣಜ್ಯೇಷ್ಠ ಏವ ಸಹ. ನಾವು ಮಾಡ್ತಕ್ಕಂಥ ಈ ಒಂದು ಭೂ ಭಕ್ತರಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಬೇಕು, ಅದಕ್ಕಾಗಿ ಬಲ ಬೇಕು. ಆದರೆ ಕ್ಷತ್ರಿಯರಲ್ಲಿ ಎದ್ದು ಕಾಣೋದು ಬಲ, ಯಾರು ಬಲಿಷ್ಠರಾಗಿದ್ದಾರೆ ಅವರನ್ನು ನಾವು ಗುಣಜ್ಯೇಷ್ಠ ಅಂತ ನಾನು ಕರೀತೇನೆ ಎಂಬುದಾಗಿ ಹೇಳಿದ ಕೂಡಲೇ ಆಯಿತು ಅಂತ ಹೇಳ್ಬಿಟ್ಟು ಏನು ಮಾಡಬೇಕು, ನೀನು ನಿನ್ನ ಎಲ್ಲ ಶಕ್ತಿಗಳನ್ನು ನಿನ್ನ ಹೆಡೆಗಳನ್ನು ಕೂಡ ಸೇರಿಸಿ ಈ ಪರ್ವತವನ್ನು ಭದ್ರವಾಗಿ ಹಿಡ್ಕೊ, ವಾಯುದೇವ ಅದನ್ನು ಬಿಸಾಕಲಿ.
ಬಿಸಾಕ್ಲಿಕ್ಕೆ ಆಗಲಿಲ್ಲ ಅಂದರೆ ನೀ ಹೇಳಿದಂತೆ ಜ್ಞಾನ ಭಕ್ತಿ ಬಲ ಎಲ್ಲ ನೀನೇ, ಇಲ್ಲ ಅಂದರೆ ಅವನು ಅಂತ ಅರ್ಥ ಆಗತ್ತೆ ಅಂತ. ಆಯಿತು ಅಂತ ಎಲ್ಲ ಸುತ್ತಕೊಂಡ. ಈಗಿನ ಕೆಲವು ಪ್ರತಿಗಳಲ್ಲಿ ಒಂದೇ ಒಂದು ಹೆಡೆಯನ್ನು ಸಡಿಸಿದ್ದಕ್ಕಾಗಿ ಮಾತ್ರ ವಾಯುದೇವರು ಬಿಸಾಕ್ಲಿಕ್ಕೆ ಆಯಿತು ಅಂತ ಹೀಗೆಲ್ಲ ಒಂದು ಪ್ರಕ್ಷಿಪ್ತ ಶ್ಲೋಕಗಳೆಲ್ಲ ನಮ್ಗೆ ಕಂಡು ಬರ್ತಾ ಇದೆ. ಅದು ಶ್ರೀಮದಾಚಾರ್ಯರ ಒಂದು ಸಿದ್ಧಾಂತಕ್ಕೆ ಅದು ವಿರುದ್ಧವಾದ್ದರಿಂದ ನಾವು ಅದನ್ನು ತಗೊಳ್ಳಿಕ್ಕೆ ಬರೋದಿಲ್ಲ ಅಂತ ಅದು ಪ್ರಕ್ಷಿಪ್ತ ಅಂತ ಸ್ಪಷ್ಟ ಹೇಳ್ಬಿಡ್ಬೋದು. ಹಾಗಾಗಿ ವಾಯುದೇವರು ಇದ್ದಾರವರು. ಪ್ರಾಕ್ಪಂಚಾಶತ್ ಸಹಸ್ರೈ ವ್ಯವಹಿತಮಮಿತಂ ಯೋಜನೆ ಪರ್ವತಂತಂ ಅಲ್ವಾ, ಇದು 30 ಯೋಜನ ಇರೋದು ಈ ಪರ್ವತ ಆನಂದಗಿರಿ, 30 ಯೋಜನ ಇರೋದು. ಒಂದು ಯೋಜನ ಅಂದರೆ 6.6 ಮೈಲಿ. ಆದರೆ ವಾಯುದೇವರಿದ್ದಲ್ಲ ಅಂತ ಹನುಮಂತನಾಗಿದ್ದಾಗ ಲಂಕಾಪಟ್ಟಣದಿಂದ ಆ ಗಂಧಮಾದನ ಪರ್ವತ ಇದಲ್ಲ, ಅಲ್ಲಿಗೆ ಸುಮಾರು 50,000 ಯೋಜನ. ಪ್ರಾಕ್ ಪಂಚಾಶತ್ ಸಹಸ್ರೈ ವ್ಯವಹಿತಮಮಿತಂ ಯೋಜನೈ ಪರ್ವತಂತ್ವಂ ಯಾವತ್ ಸಂಜೀವನಾದ್ಯವೌಷಧ ನಿಧಿ ಮಧಿಕ ಪ್ರಾಣಲಂಕಾಂ ಅನೈಶೀಹಿ. ಎಷ್ಟೊತ್ತಿಗೆ ಇದೆಲ್ಲ ತಂದಿದ್ದು? 3 ಸಾರಿ ಕಣ್ಣು ಮಿಟುಕಿಸುವಷ್ಟು ಕಾಲ. ಅಂದರೆ 3 ಸೆಕೆಂಡ್ ಆಯಿತು. ಒಂದು ಸೆಕೆಂಡ್ಗೆ ಅಲ್ಲಿ ಹೋಗಿದ್ದ, ಇನ್ನೊಂದು ಸೆಕೆಂಡ್ಗೆ ಪರ್ವತ ಕಿತ್ಕೊಂಡಿದ್ದ, ಇನ್ನೊಂದು ಸೆಕೆಂಡ್ಗೆ ಇಲ್ಲಿ ಬಂದಿದ್ದ. ಏಕಕ್ಷಣೇ ತ್ವಾಮಿ ಲೋಕಃ. ಒಂದು ಕ್ಷಣ ಅಂದರೆ 3 ಸೆಕೆಂಡು, ತ್ರುಟಿ ಅಂತಾರೆ, ನಾವು ಸೆಕೆಂಡ್ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ಬೋದು. ಅಷ್ಟು ಸುಲಭ ಮಾಡಿ ಪುನಃ ಆ ಪರ್ವತನ ಲಂಕಾಪಟಿಯಿಂದ ಅಲ್ಲೇ ಬಿಸಾಕಿದಾಗ ಸ್ವಸ್ವಸ್ಥಾನ ಸ್ಥಿತಾತಿ ಸ್ಥಿರ ಶಕಲಶಿಲಾ ಜಾಲ ಸಂಶ್ಲೇಷ ನಷ್ಟಛೇದಾಂಕ, ಕಿತ್ತಿರುವ ಗುರುತು ಕೂಡ ಇಲ್ಲ. ಆ ರೀತಿಯಾಗಿ ಆ ಪರ್ವತ ಅಲ್ಲಲ್ಲೇ ಹೋಗಿ ಸೇರಿಕೊಂಡಿದೆ ಅಂತ ಹೇಳಿದ ಮೇಲೆ ಅದು ತೇನಮಃ ಕೌಶಲಾಯ ಅಂತ ಅಲ್ಲಿ ವರ್ಣನೆ ಮಾಡ್ತಾರೆ. 100 ಯೋಜನ, ವಸ್ತುತಃ ಗಂಧಮಾದನ ಪರ್ವತ 2000 ಯೋಜನ, ಅದರಲ್ಲಿ 100 ಯೋಜನ ಸಂಜೀವಿನಿ ಪರ್ವತ. ಅದನ್ನು ಕಿತ್ತು ಅಲ್ಲಿ ಬಿಸಾಕಿದ್ದಾರೆ ಅಂಥವರಿಗೆ 30 ಯೋಜನ ಪರ್ವತ ಎದ್ದು ಬಿಸಾಕೋದು ಕಷ್ಟನ ಅವರಿಗೆ. ಆದರೆ ಕೇವಲ ಕಾಲು ಕೂಡ ಅವರು ಮುಟ್ಟಲಿಲ್ಲ, ಕಾಲಿನ ಕನಿಷ್ಠ ಅಂಗುಲಿ ಅಯ್ಯ ತುದಿಯಿಂದ ಮುಟ್ಟಿದರಷ್ಟೇ. ವೇಗವಾಗಿ ಸರ್ಪ ಜೊತೆಗೆ ಪರ್ವತವು ಹೋಗ್ತಾ ಇದೆ. ಆಮೇಲೆ ಆನಂದಗಿರಿ ಇತ್ತಲ್ಲ ತನ್ನ ಮಗ, ಆದರೆ ಮೇರು ಪರ್ವತ ನೋಡ್ತು, ಇವರಿಬ್ಬರ ಗಲಾಟೆ ನನ್ನ ಮಗ ಪುಡಿ ಪುಡಿ ಆಗ್ತಾನೆ ಅಂಥೇಳಿ, ವಾಯುದೇವ ನೀ ಕಾಪಾಡಬೇಕು ನನ್ನ ಮಗನನ್ನು ಅಂತ ಹೇಳಿಕೊಳ್ಳೆ ಆ ಸರ್ಪ ಆಮೇಲೆ ಆ ಪರ್ವತ ಸಹಿತವಾಗಿ ಪರಮಾತ್ಮ ಅದಕ್ಕಿಂತ ಮೊದಲು ಹೋಗಿ ಹಿಡಿದು ತಂದು ಆ ಸ್ವಾಮಿ ಪುಷ್ಕರಣಿ ನದಿಯ ದಂಡೆ ಮೇಲೆ ಪರಮಾತ್ಮ ವಾಯುದೇವ ಇಟ್ಟಿದ್ದಾನೆ. ಆ ಪರ್ವತ ಶೇಷದೇವರು ಬಂದರು, ಪರಮಾತ್ಮ ಕೂಡ ಬಂದು ನಿಂತ್ಕೊಂಡಿದ್ದಾನೆ. ಆ ಪರಮಾತ್ಮ ಅಲ್ಲಿ ನಿಂತ್ಕೊಂಡಿದ್ದೇನಿದೆ ಅದು ವೈಕುಂಠಾದ್ರಿ ಅಂತ ಕರೀತಾರೆ, ಶೇಷಾದ್ರಿ ಅಂತ ಕರೀತಾರೆ, ವೃಷಾದ್ರಿ ಅಂತ ಕರೀತಾರೆ, ವೃಷಭಾದ್ರಿ ಅಂತ ಕರೀತಾರೆ. ಆಮೇಲೆ ಸುಮಾರು 60 ಅದ್ರಿಗಳು ಅಲ್ಲಿ ಹೇಳ್ತಕ್ಕಂಥದ್ದಿದೆ. ಪ್ರಧಾನವಾದ ಸಪ್ತಗಿರಿ, 7 ಗಿರಿಗಳಿದೆ. ಆ ಸಪ್ತಗಿರಿ ವಾಸ ಎಂಬುದಾಗಿ ಆ ಪರಮಾತ್ಮನನ್ನು ಅಲ್ಲಿ ಕರೆದಿದ್ದಾರೆ. ಇಂತಹ ಪರಮಾತ್ಮ, ಇಂತಹ ಪರ್ವತ, ಅದರ ಮಹಿಮೆಗಳನ್ನು ಪುರಾಣಗಳಲ್ಲಿ ಹೇಳ್ತಾ ಇದ್ದಾರೆ. ಅದು ಏನು ಎಂಬುದಾಗಿ ನಾವು ನೋಡಬೇಕು. ಏನಂದರೆ ಮುಖ್ಯವಾಗಿ ಇಲ್ಲಿ ಹೇಳ್ತಕ್ಕಂಥದ್ದು ಕೆಲವು ಪುರಾಣಗಳು ಹೇಳ್ತಾ ಇದೆ. ಪ್ರಣಾಮಂ ದಿಶಮುದ್ದಿಶ್ಯ ಭಕ್ತ್ಯ ಮತ್ ಪರ್ವತೋತ್ತಮೇ ತೇನರಾಹ ಮತ್ಪ್ರಸಾದೇನ ಪಾಪರಾಶಿಂ ವ್ಯಪಯೋಹ್ಯ ವೈ ಅಂತಾರೆ. ಆವಲೇ ಹೇಳಿದ್ನಲ್ಲ, ಪರ್ವತ ಇರುವ ದಿಕ್ಕಿಗೆ ನಾವು ಭಕ್ತಿಯಿಂದ ನಮಸ್ಕಾರ ಮಾಡಿದರೂ ಕೂಡ ಅವರು ಪಾಪ ರಾಶಿಯನ್ನು ಕಳೆದುಕೊಂಡು ಅವರು ಪುಣ್ಯ ರಾಶಿಯನ್ನು ಸಂಪಾದನೆ ಮಾಡ್ಕೊತಾರೆ. ನಮ್ಗೆ ಅಲ್ಲಿ ಹೋಗ್ಲಿಕ್ಕಾಗಲಿದ್ದು ಪರವಾಗಿಲ್ಲ, ಆ ದಿಕ್ಕಿಗೆ ನಮಸ್ಕಾರ ಮಾಡಿ ಸಾಕು ಅಂತಿದ್ರು. ಇನ್ನೊಂದು ಹೇಳ್ತಾರೆ, ಮೋಕ್ಷವನ್ನು ಕೊಡತಕ್ಕಂಥ ಒಂದು ಪುರಿಗಳು ಅಂತ ಸಪ್ತ ಪುರಿಗಳು ಪ್ರಸಿದ್ಧವಾಗಿದೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ ಇದೆಲ್ಲ ಇದೆ. ಈ ಪುರಿ ಏನಿದೆ ಮುಕ್ತಿದಾಯಕ ಅಂತ ಏನು ಪ್ರಸಿದ್ಧವಾಗಿದೆ, ಇದನ್ನು ನಾವು ವೆಂಕಟಾದ್ರಿ ಏನಿದೆ ಅದರ ಪರ್ಯಂತ ಭೂಮಿ, ಪರ್ವತ ಕೆಳಗಡೆ ಒಂದು ಭೂಮಿ ಇದಲ್ಲ, ಅದರ ಕೋಟಿಯ ಒಂದು ಅಂಶಕ್ಕೆ ಸಮಾನವಲ್ಲ ಅಂತ ಅರ್ಥ ಮಾಡ್ಕೋಬೇಕು. ಅಂದರೆ ಸಪ್ತಪುರಿಗಳಿಂದ ನಾವು ಹೋದಾಗ ಏನು ನಮಗೆ ಮೋಕ್ಷಪುರಿ ಅಂತ ಹೇಳ್ತಾ ಇದ್ದಾರೆ. ಆ ಮೋಕ್ಷಪುರಿಯಲ್ಲಿ ನಮಗೇನು ಹೋದರೆ ಮೋಕ್ಷ ಬರುತ್ತೆ ಅಂತ ಹೇಳ್ತಾ, ಅಲ್ಲಿ ಹೋದ ಕೂಡಲೇ ಮೋಕ್ಷ ಏನು ಬರೋಲ್ಲ, ಪಾಪಗಳಿಂದ ಮೋಕ್ಷ ಅಂತ ಇಷ್ಟೇ ಅರ್ಥ. ಆದರೆ ವೆಂಕಟಾದ್ರಿ ಮಾತ್ರ ಹಾಗಲ್ಲ. ಆ 7 ಪುರಿಗಳಿಗೆ ನಾವು ಹೋದರೆ ಏನು ನಮ್ಮ ಪುಣ್ಯ ಬರ್ಬೋದೋ ಆ ಪುಣ್ಯ ಅಷ್ಟು ಲೆಕ್ಕ ಹಾಕಿದರೆ ಈ ಒಂದು ವೆಂಕಟಾದ್ರಿ ಪರ್ವತದ ಪರ್ಯಂತ ಭೂಮಿ ಇರತಕ್ಕಂಥ ಒಂದು ಗ್ರಾಮ ಏನಿದೆ ಅದಕ್ಕೆ ಹೋದಾಗ ಏನು ಪುಣ್ಯ ಬರ್ತಾ ಅದು ಕೋಟಿಯ ಒಂದು ಭಾಗ ಆಗಲ್ಲ ಅಂತ ಹೇಳ್ತಾರೆ. ಕೋಟಿ ಅಂಶ ಅಂದ ಶಕ್ತಿಯ ಎಷ್ಟಿದಿದು? ತ್ರಿಂಶದ್ಯೋಜನ ಮಾಯಾವಿ ಆಯಾಮಿ ಯೋಜನತ್ರಯ ವಿಸ್ತೃತಂ. ಅಗಲ ಏನಿದೆ ಅದು 3 ಯೋಜನ. ಅಂದರೆ ಒಂದು ಯೋಜನ ಅಂದರೆ 7 ಮೈಲಿ 7 3 21 ಆಯಿತು. ಈಗ ನಮಗೆ ಪರ್ವತ ಹತ್ತಬೇಕು 14 ಕಿಲೋಮೀಟರ್ ಪರ್ವತ ಸಿಗತ್ತೆ, ದೇವರು ಸಿಗ್ತಾರೆ. ಅಲ್ಲದೆ ಸರ್ವ ಪಾಪಾನಿ ವೇಂ ಪಾಪೃಹು, ಎಲ್ಲ ಪಾಪಗಳನ್ನು ವೇಮ್ ಅಂತ ಕರೀತಾರೆ. ಕಟ ಅಂದರೆ ಕಟದಾಹೆ, ಸುಟ್ಟು ಹಾಕತಕ್ಕಂಥದ್ದು. ಯಾರ ಪರ್ವತ ಸುಟ್ಟು ಹಾಕಿದೆ ಅಂತ ಪ್ರಶ್ನೆ ಬಂದರೆ ಆ ಮಾಧವ ಬ್ರಾಹ್ಮಣನ ಪಾಪಗಳೆಲ್ಲವನ್ನು ಕೂಡ ಸುಟ್ಟಾಗಿದೆ. ಅದಕ್ಕೆ ವೇಂ ಪಾಪಂ ಕಟದೇ ಯಸ್ಮಾತ್ ಪಾಪದಾಹನ ಶಕ್ತಿತಃ ಅಂತಾರೆ. ಅಷ್ಟು ಮಾತ್ರವಲ್ಲ, ಪ್ರಹ್ಲಾದ ರಾಜಾದಿಗಳು ಏನಿದ್ದಾರೆ ಅವರು ಆ ಪರ್ವತವನ್ನು ಹತ್ತಬೇಕು ಅಂತ ಹೋದರು, ಅವ್ರಿಗೆ ಹತ್ತಲಿಕ್ಕೆ ಆಗಲಿಲ್ಲ ಅಂತ ಇದ್ದಾರೆ ಪುರಾಣದಲ್ಲಿ. ಹಾಗಲ್ಲ, ಅವರು ಹಾಗೆ ತಿಳ್ಕೋಬಾರ್ದು. ಯಾಕೆ ಏನು ಹೇಳ್ತಾರೆ ಅಂದರೆ, ಪ್ರಹ್ಲಾದ ಪ್ರಮುಖಾಹ ಪುಣ್ಯಾಹ, ಅಲ್ಲದೆ ಅಂಬರೀಷಾದಯೋ ನೃಪಾಹ ವಿಷ್ಣೋರೇವ ಅಪರಂ ದೇಹಂ ಮನ್ವಾನಾಹ ತಂ ನಗೋತ್ತಮಂ ಪದ್ಭ್ಯಾಂ ಆಕ್ರಮಿತುಂ ಭೀತಾಹ ಪರ್ಯಂತೇಶ್ವೇವ ವರ್ತನಾಹ. ಅವರ ಪರ್ವತ ಹತ್ತಲಿಕ್ಕೆ ಭಯ ಇತ್ತಂತವ್ರಿಗೆ. ಯಾಕೆ ಭಯ ಆಗುತ್ತೆ? ನಾವೆಲ್ಲ ಹತ್ಕೊಂಡು ಹೋಗ್ತದೆ, ಅವ್ರಿಗೇನು ಭಯ ಅಂದರೆ? ಯಾಕೆಂದರೆ ಆ ಪರ್ವತ ಪೂರ್ತಿ ನರಸಿಂಹದೇವರ ಕಂಡು ಬಂತಂತೆ. ಪ್ರಹ್ಲಾದಾದಿಗಳಿಗೆ ಆ ಪರ್ವತ ಪೂರ್ತಿ ಪರ್ವತವೇ ನರಸಿಂಹದೇವರ ಕಂಡು ಬಂತಂತೆ. ಅಯ್ಯೋ, ನನ್ನ ಸ್ವಾಮಿ ಇದ್ದಲ್ಲ, ಅವನ ತಲೆ ಮೇಲೆ ನಾವು ಕಾಲು ಇಡೋದ ಅಂತ ಹೇಳ್ಬಿಟ್ಟು ಪರ್ವತ ಹತ್ತಲಿಲ್ಲ. ಇದನ್ನು ಪುರಾಣ ಹೇಳಲ್ಲ, ಬಚ್ಚಿಟ್ಬಿಡುತ್ತೆ. ಆದರೆ ಇನ್ನೊಂದು ಪುರಾಣದಲ್ಲಿ ಒಂದು ಕಡೆ ಎಲ್ಲೋ ಹೇಳ್ಬಿಡ್ತಾರೆ ಅವರು. ಹಾಗಾಗಿ ಮತ್ತು ಯಾತಕ್ಕೂ ಅವರೇ ಮಾಡಿದ್ರು, ಕೆಳಗಡೆ ನಿಂತ್ಕೊಂಡು ನಮಸ್ಕಾರ ಮಾಡಿದರು. ಓ, ನಮಗೆ ಇಷ್ಟೇ ಸಾಕಾಯಿತು. ಪ್ರಹ್ಲಾದ ರಾಜ ಯಾರು? ನರಸಿಂಹದೇವರ ಒಕ್ಕಲವನು ಅಲ್ವಾ?
ನಾವ್ಯಾರು? ವೆಂಕಟೇಶ ದೇವರ ಭಕ್ತರು. ನರಸಿಂಹದೇವರ ಒಕ್ಕಲವನಾದ ಪ್ರಹ್ಲಾದರಾಜ ಪರ್ವತಕ್ಕೆ ಹತ್ತಿನ್ನ ಹತ್ತಲಿಲ್ಲ. ಅಂದರೆ ನಾವು ನರಸಿಂಹದೇವರ ಒಕ್ಕಲವರು ಯಾರು ಪರ್ವತವೇ ಹತ್ತಕೂಡುದು ಅಂತ ಮೂರ್ಖರಾಗಿ ಈ ಒಂದು ಪ್ರಸಿದ್ಧಿಯನ್ನು ತಂದುಬಿಟ್ರು. ವಸ್ತುತಃ ಅವನು ಯಾಕೆ ಹತ್ತಿಲ್ಲ ಅಂತ ನಾವು ಹೇಳಿದ್ನಲ್ಲ ಈಗ, ಅವನು ಯಾಕೆ ಹತ್ತಲಿಲ್ಲ ಅಂತ ನರಸಿಂಹದೇವರ ಕಂಡು ಬಂದರು. ನಮ್ಗೆ ಎಲ್ಲಿ ನರಸಿಂಹದೇವರ ಕಂಡು ಬಂದರು? ಶ್ರೀನಿವಾಸ ದೇವರೇ ಶಿಲೆ ಅಂತ ಕಾಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ರೀತಿ ಅರ್ಥ ಅಲ್ಲ ಅದಕ್ಕೆ. ಆಮೇಲೆ ಯಾರೋ ಒಂದು ಸ್ವಲ್ಪ ತಿಳ್ಕೊಂಡ್ರು, ಬುದ್ಧಿವಂತರು, ಆಮೇಲೆ ಬಂದರು. ಹಾಗಲ್ಲ, ನಾವಾಗ ನಾವೇ ಹೋಗಬಾರ್ದಷ್ಟೇ, ಯಾರು ಹೋಗ್ತಾ ಇದ್ರೆ ಹೊಟ್ಟೋಗ್ಬೋದು ಅಂತ ಹಿಂಗೆ ಬೇರೆ ಶುರು ಮಾಡಿದ್ರು. ಅಥವಾ ಅವ್ರ ಗಂಟು ತೆಗೆದುಕೊಂಡು ಹೋಗಬೇಕು ಅಂತ ಎಲ್ಲ ಅಪ್ರಸಕ್ತವಾದ ವಿಚಾರಗಳು. ಪರಮಾತ್ಮ ಸರ್ವತ್ರ ವ್ಯಾಪ್ತನಾದವನು, ನೇಹ ನಾನಾಸ್ತಿ ಕಿಂಚನ. ನರಸಿಂಹದೇವರು ಬೇರೆ ಅಲ್ಲ, ಶ್ರೀನಿವಾಸ ದೇವರು ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ವಿಠಲ ಬೇರೆ ಅಲ್ಲ, ಮತ್ಸ್ಯ ಬೇರೆ ಅಲ್ಲ, ಎಲ್ಲ ಪರಮಾತ್ಮ ರೂಪಗಳಿಗೆ ಅಭೇದ. ಭೇದವನ್ನು ಚಿಂತನೆ ಮಾಡಿದ್ರೆ ನಮಗೆ ದೊಡ್ಡ ಅನರ್ಥ ಇದೆ ಎಂಬುದಾಗಿ ನವವಿಧವಾದ ದ್ವೇಷದಲ್ಲಿ ಪರಮಾತ್ಮ ರೂಪಗಳಲ್ಲಿ ಭೇದ ಎಣಿಸಿದರೆ ಅದು ಕೂಡ ಒಂದು ಅನರ್ಥಕಾರಿ ಅಂತ ನಮ್ಗೆ ಹೇಳ್ತಾ ಇರುವಾಗ ಅದು ಯಾವುದೂ ಅಲ್ಲ. ಎಷ್ಟು ಜನ ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಆ ಶ್ರೀನಿವಾಸ ದೇವರ ಹತ್ರ ಹೋಗಿಲ್ಲ, ಇನ್ನು ಎಷ್ಟೋ ಜನ ಹಾಗೇ ಇದ್ದಾರೆ. ಅಷ್ಟಾಗ ಶ್ರೀನಿವಾಸ ದೇವರ ಒಂದು ಫೋಟೋ ಕೊಟ್ಟರೆ ಅದನ್ನು ತೊಗೊಂಬಲ್ಲ ಅವರು. ಹಾಗಾಯಿತು. ನಮ್ಮನೇಲಿ ಒಂದು ಫೋಟೋ ಇದೆ, 5,000 ರೂಪಾಯಿ ಅದಕ್ಕೆ. ಒಂದು ಮದುವೆ ಮಾಡಿಸ್ತಾ ಇರೋ ಸಂದರ್ಭದಲ್ಲಿ ಆ ವರನ ಕಡೆಯವರು ನರಸಿಂಹದೇವ್ರ ಒಕ್ಕಲವರು, ವಧು ಕಡೆಯವರು ವೆಂಕಟೇಶ ದೇವರ ಒಕ್ಕಲವರು. ಅವರು ತಮ್ಮ ಕುಲದೇವತೆ ಅಂತ ಹೇಳ್ಬಿಟ್ಟು ಅವ್ರ ಮನೆ ಕೊಟ್ಟರೆ, ನಮಗೆ ಯಾಕೆ ಕೊಡ್ತಾ ಇದ್ದೀರಿ ಇದನ್ನು, ನಮ್ಗೆ ಕೊಡಬೇಡಿ ಅಂತ ಹೇಳ್ಬಿಟ್ಟು ದೊಡ್ಡ ರಾದ್ಧಾಂತ ಮಾಡಾಕ್ಬಿಟ್ರು. ಏನು ಮದುವೆ ನಿಂತೋಗುತ್ತೆ ಅಂದ್ಕೊಂಡ್ವಿ ನಾವು. ಆಮೇಲೆ ಹೇಳ್ದ, ಸಮಾಧಾನ ಮಾಡಿ, ನಿಮ್ಗೆ ಬೇಡ ತಾನೆ, ಅವರು ಪಾಪ ಏನೋ ಕೊಟ್ಟಿದ್ದಾರೆ, ನಿಮ್ಗೆ ಬೇಡ ಅಂತ ನಂಗೆ ಕೊಟ್ಟರೆ ನಾನು ತೊಗೊತೀನಿ ಅಂದೆ. ನಾನು ನರಸಿಂಹದೇವ್ರ ಒಕ್ಕಲು, ನಂಗೆ ಕೊಡಿ ಪರವಾಗಿಲ್ಲ ಅಂದೆ. ಕೊಂದು ನಮ್ಮನೇಲಿ ಹಾಕ್ಕೊಂಡೆ. ಆಮೇಲೆ ಇಂಥ ಮೂರ್ಖರು ಇರ್ತಾರೆ. ಅದಕ್ಕೋಸ್ಕರವಾಗಿ ಈಗಲೂ ಕೂಡ ನಮ್ಮ ಶ್ರೀನಿವಾಸ ದೇವರ ಎದುರುಗಡೆನೆ ಎಡಭಾಗದಲ್ಲಿ ನಾವು ಹೋದಾಗ ಆ ಹುಂಡಿಗೆ ಹೋಗಿ ಮುಂದೆ ಬಂದ ಕೂಡಲೇ ನರಸಿಂಹದೇವರಿದ್ದಾರೆ. ನರಸಿಂಹದೇವರು ಒಕ್ಕಲು ಕೂಡ ಇಲ್ಲಿ ಬಂದ್ರಪ್ಪ. ಇಷ್ಟೆಲ್ಲ ನಾವು ಶ್ರೀನಿವಾಸ ದೇವರ ಕಥೆ ಕೇಳಿದ್ದೀವಿ. ಶ್ರೀನಿವಾಸ ದೇವರು ಅವರು ಅವರ ಒಂದು ದೇವರ ಸಮಾರಾಧನೆ ಮಾಡ್ತಾರಲ್ಲ, ದೇವರ ಸಮಾರಾಧನೆ ಅಂದರೆ ನಮ್ಗೆ ಇನ್ನೂ ಗೊತ್ತೇ ಆಗಿಲ್ಲ ಇನ್ನು ದೇವರ ಸಮಾರಾಧನೆ ಅಂದರೆ. ಕೃಷ್ಣನನ್ನು ನಾವು ಏಕವಚನ ಕರಿತೀವಿ, ಏ ಕೃಷ್ಣ ಬಾರಯ್ಯ, ನಾನು ಮರ್ತೇ ಬಿಟ್ಟೆ ನೋಡಿ, ಎಷ್ಟು ಸಲಿಗೆ ನೋಡಿ, ಏ ರಾಮ ಯಾಕೆ ಹಿಂಗೆ ಮಾಡಿಬಿಟ್ಟೆ, ಹೀಗೆಲ್ಲ ಕೇಳ್ತೀವಿ ನಾವು. ಆದರೆ ನರಸಿಂಹದೇವರನ್ನು ಮಾತ್ರ ಏ ನರಸಿಂಹ ಏನು ಹಿಂಗೆ ಮಾಡಿಬಿಟ್ಟು ಅಂತ ಯಾರನ್ನ ಕೇಳ್ತಾರಾ? ಕೇಳಲ್ಲ. ಹಾಗಾದರೆ ಅವರನ್ನು ದೇವರು, ನರಸಿಂಹದೇವರು ಅಂತ ಅನ್ನಬೇಕು, ಕೃಷ್ಣ ದೇವರು ಅಂತ ಯಾರೂ ಹೇಳಿಲ್ಲ. ನರಸಿಂಹದೇವರು ಅಂತಾರೆ ಬೇಕಾರೆ. ಅಂದರೆ ಏನು? ದೇವರು ಅಂದರೆ ನರಸಿಂಹದೇವರು, ನರಸಿಂಹದೇವರ ಸಮಾರಾಧನೆ ಅಂತ ಅರ್ಥ. ಇದನ್ನು ಜಗತ್ತಿಗೆ ತಿಳಿಸ್ಲಿಕ್ಕೆ ನರಸಿಂಹದೇವರ ಸಮಾರಾಧನೆ ಯಾಕೆ ಮಾಡಿ ಮದುವೆಯಲ್ಲಿ ಅಂದರೆ, ಮುಂದೆಲ್ಲ ಎಷ್ಟೋ ಸಾರಿ ಕಾಫಿ ಕೊಟ್ಟಿಲ್ಲ ಅಂತ, ಅವಲಕ್ಕಿ ಕೊಟ್ಟಿಲ್ಲ ಅಂತ, ಉಪ್ಪಿಟ್ಟು ಕೊಟ್ಟಿಲ್ಲ ಅಂತ ಮದುವೆ ನಿಂತೋಗಿದೆ. ಇಂಥ ಕ್ಷುದ್ರ ಕಾಮನೆಗಳಿಗೋಸ್ಕರವಾಗಿ ಪ್ರಧಾನವಾದ ಮದುವೆ ನಿಂತೋಗಬಾರದು. ಅದಕ್ಕೆಲ್ಲ ಅನಿಷ್ಟಗಳೆಲ್ಲ ಪರಿಹಾರ ಮಾಡಬೇಕು. ಅದಕ್ಕೆ ದೇವರ ಸಮಾರಾಧನೆ ಮೊದಲು ಅನಿಷ್ಟ ಪರಿಹಾರ ಮಾಡೋದು. ಅದಕ್ಕೆ ದೇವರ ಸಮಾರಾಧನೆ, ನರಸಿಂಹದೇವರ ಸಮಾರಾಧನೆ ಅಂತ. ಅದಕ್ಕೆ ಒಳ್ಳೆಯ ಮುಹೂರ್ತ ಎಲ್ಲ ನೋಡಿ ಬ್ರಾಹ್ಮಣಾದಿಗಳಿಗೆ ಭೋಜನ ಹಾಕಿ ಎಲ್ಲ ಮಾಡಿದ್ರೆ ಅದು ಸರಿ ಹೋಗುತ್ತೆ ಅಂತ ಅನಿಷ್ಟ ಬರಬಾರ್ದು ಅಂತ. ಯಾಕೆಂದರೆ ನರಸಿಂಹಾದಿಕ ಮನ್ಯಚ್ಚ ದುರಿತಾದಿ ಪ್ರಶಾಂತಿ ಅಂತ ಹೇಳಿದ್ರಿಂದ ಅನಿಷ್ಟ ಪರಿಹಾರ ಮಾಡಲಿಕ್ಕೆ ನರಸಿಂಹದೇವರು, ಇಷ್ಟಪ್ರಾಪ್ತಿಗೆ ಶ್ರೀನಿವಾಸ ದೇವರು, ಹಾಗಿಬ್ಬರೂ ಬೇಕು. ಆದ್ದರಿಂದ ದೇವರ ಸಮಾರಾಧನೆ ಮಾಡೋದು. ದೇವರ ಸಮಾರಾಧನೆಯಲ್ಲಿ ಅಡುಗೆ ಮಾಡಿಸಿದ್ದಾನೆ ಪರಮಾತ್ಮ. ಅಡುಗೆ ಮಾಡಿದಾಗ ಬ್ರಹ್ಮದೇವರು ಕೇಳ್ತಾರೆ, ಸ್ವಾಮಿ ನೈವೇದ್ಯ ಯಾರು ಮಾಡೋದು, ನೀನೇ ಮಾಡಿಬಿಡ್ತೀಯಾ, ನೀನೇ ಸ್ವೀಕಾರ ಮಾಡ್ತೀಯಾ ಅಂತ. ನಾಯೇ ಸ್ವೀಕಾರ ಮಾಡ್ಲಿಕ್ಕೆ ಬರುತ್ತೆ, ಅಹೋಬಲ ನರಸಿಂಹಸ್ಯ ನೈವೇದ್ಯಂ ಕುರು ಅಂತ ಅವನು ಹೇಳ್ತಾರೆ. ಮತ್ತು ಅವನು ಬೇರೆ ಇವನು ಬೇರೆ ಅಂತ ಆಗಿದ್ದೆ, ನರಸಿಂಹದೇವರು ಯಾಕೆ ಮಾಡ್ತಾ ಇದ್ದ ಅವನು? ಮತ್ತು ಪಕ್ಕದಲ್ಲೇ ವರಾಹದೇವರಿಲ್ವಾ, ಅವ್ರಿಗೆ ಮಾಡ್ಬೋದಾಗಿತ್ತಲ್ಲ, ಜಾಗ ಬೇರೆ ಕೊಟ್ಟವನಲ್ವ ಅವನು, ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ, ವರಾಹದೇವರಿಗೆ ಈಗಾಗಲೇ ಪ್ರಥಮ ದರ್ಶನ ಪ್ರಥಮ ನೈವೇದ್ಯ ಕೊಟ್ಟು ಸಮಾಧಾನ ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ನರಸಿಂಹದೇವರನ್ನು ದೂರದಲ್ಲಿದ್ದಾರೆ. ದೂರ ಅಂದರೆ ಅಲ್ಲೇ ಇದ್ದಾರೆ. ಒಂದು ಕಡೆ ವೆಂಕಟೇಶ ದೇವರು, ಮಧ್ಯದಲ್ಲಿ ನರಸಿಂಹಾಚಲ ಮಧ್ಯಮಃ, ಆಮೇಲೆ ಕಡೆಯಲ್ಲಿ ಶ್ರೀಶೈಲ ಪುಚ್ಚ, ಬಾಲದಲ್ಲಿ ಪಾದದಲ್ಲಿ ಅಂತ ಅರ್ಥ, ಪುಚ್ಚ ಅಂತ. ಹಾಗಾದರೆ ಸಮಸ್ತ ಕ್ಷೇತ್ರಮಯವಾದದ್ದು ಇದು ಅಂತ ಹೇಳ್ತಾ ಇದ್ದಾರೆ. ಅಂತ ಹೇಳಿದ ಮೇಲೆ ನರಸಿಂಹದೇವರು ಅಲ್ಲಿದ್ದಾರೆ, ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಇನ್ನು ಮುಂದೆ ಈ ಉಪನ್ಯಾಸ ನೀವು ಕೇಳಿದ ಮೇಲೆ ನರಸಿಂಹದೇವರು ಒಕ್ಕಲವರು ಎಲ್ಲರೂ ಕೂಡ ಯಾರ ಜೊತೆಗೋ ಅಂತೂ ಏನೋ ಒಂದು ಗಂಟೆ ಎತ್ಕೊಂಡು ಯಾವುದೋ ಶ್ರೀನಿವಾಸ ನೋಡ್ಕೊಂಡು ಬಂದಿಲ್ಲ ಅಂದರೆ ನಿಮ್ಗೆ ಇಷ್ಟ ಪ್ರಾಪ್ತಿ ಆಗೋದಿಲ್ಲ. ಅಷ್ಟು ತಿಳ್ಕೊಂಬಿಡಿ ಮೊದಲು. ಬರೀ ಅನಿಷ್ಟ ನಿವೃತ್ತಿ ಅದೇನು ಪ್ರಯೋಜನ? ಈಗ ಹಲ್ಲು ನೋವ್ತಾ ಇತ್ತು ನಮಗೆ, ಅನಿಷ್ಟ ನಿವೃತ್ತಿ ಆಯಿತು, ಆದರೆ ಇಷ್ಟಪ್ರಾಪ್ತಿ ಚಕ್ಲಿ ಸಿಗೋದು ಬೇಡವಾ? ಚಕ್ಲಿ ಸಿಕ್ಕಿತಾನೆ ಹಲ್ಲು ಇದಾಗಿದ್ದಕ್ಕೆ ಪರಿಹಾರ ಆಗೋದು. ಆದ್ದರಿಂದ ಅದೂ ಬೇಕು ನಮಗೆ, ಅದಕ್ಕೆ ಇಬ್ಬರೂ ಬೇಕು. ಅದಕ್ಕೆ ಆ ಪರಮಾತ್ಮನ ಏನು ಹೆಸರು? ವೆಂಕಟ ನರಸಿಂಹ ಅಂತ ಹೆಸರು. ವೆಂಕಟ ನರಸಿಂಹ ಅನಿಷ್ಟ ನಿವೃತ್ತಿಪೂರ್ವಕ ಇಷ್ಟಪ್ರಾಪ್ತಿಯೇ ನಮ್ಗೆ ಬೇಕಾಗಿದ್ದು. ಅದನ್ನು ಇವರಿಬ್ಬರು ದೇವರು ಮಾಡ್ತಾ ಇದ್ದಾರೆ. ಅದು ಪ್ರತಿಯೊಬ್ಬರೂ ಕೂಡ ಆ ಪರಮಾತ್ಮದ ಹೋಗಿ ಬರಬೇಕು. ಯಾರೋ ಈ ನನ್ನ ಮಾತು ಕೇಳ್ಕೊಂಡು ಅಲ್ಲಿ ಹೋದರು, ಕಾಲು ಮುರಿದೋಯ್ತು ಅವ್ರಿಗೆ, ಏನೋ ಜಾರಿದ್ರು ಬಿದ್ದರು, ಕಾಲು ಮುರಿದೋಯ್ತು. ಅವರೆಲ್ಲ ಬಂದು ಕಾಲು ಮುರಿದೋಯ್ತು ಆಚಾರ್ಯ, ನಮಗೆ ನಿಮ್ಮ ಮಾತು ಕೇಳಿ ಅಂತ ಹಿಂಗೆ ಅಂದರು ಅವರು. ನಾ ಹೇಳಿದೆ, ಅಲ್ಲಿ ಹೋಗಿದ್ದು ನಿಮ್ಮ ಕಾಲು ಮುರಿತಷ್ಟೇ, ಇಲ್ಲೇ ಇದ್ದಿದ್ದು ಸಾತ್ತೇ ಸಾಯ್ತಾ ಇದ್ದೀರಿ ನೀವು ಅಂತ ಹಾಗೆ ಹೇಳಿದ್ಮೇಲೆ ಸಮಾಧಾನ ಮಾಡಿಕೊಂಡ್ರು ಅಂತ. ಹೀಗೆಲ್ಲ ಮೂರ್ಖತನ ಇರುತ್ತೆ. ಅದಕ್ಕೆ ಶಾಸ್ತ್ರದ ಆಂತರ್ಯ ಸರಿಯಾಗಿ ತಿಳ್ಕೋಬೇಕು ಅಂತ. ಇದಕ್ಕೊಂದು ಆಖ್ಯಾಯಿಕೆ, ಮ್ಲೇಚ್ಛ ಯವನಾದಿಗಳು ಯಾರಿದ್ದಾರೆ ಅವರು ಆ ತಿರುಪತಿ ಬೆಟ್ಟಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ಎಂಬುದಕ್ಕಂಥ ವಿಚಾರದಲ್ಲಿ ಒಂದು ಆಖ್ಯಾಯಿಕೆ ಇದೆ. ಅದು ಯಾವುದಿದು?
ನಾವು ತಾಮಸ ಮಂಡ್ರು ಅಂತ ರಾಘವೇಂದ್ರ ತೀರ್ಥರ ಕಥೆಯಲ್ಲಿ ನಾವು ಕೇಳಿದ್ದೇವೆ. ಆ ತಾಮಸ ಮಂಡ್ರು ಚೆನ್ನೈಲಿ ಇದ್ದವನು, ಚೆನ್ನೈಗೆ ತಿರುಪತಿಗೆ 70 ಕಿಲೋಮೀಟರ್ ಅಷ್ಟೇ ಅಲ್ಲಿ ಬಂದಿದ್ದ ಅವನು. ಬರುವಾಗ ಆಗಿನ ಕಾಲದಲ್ಲಿ ನಾನು ಹೇಳ್ತಾ ಇರೋದು ಒಂದು 17ನೇ ಶತಮಾನ. ಅಲ್ಲೇನಾಯಿತು ಅಂದರೆ, ಅಲ್ಲೆಲ್ಲ ತಿರುಪತಿ ಪ್ರಸಾದ ಇರ್ತಲ್ಲ, ಆ ಪ್ರಸಾದಗಳೆಲ್ಲ ತಂದು ಈ ಬೆಟ್ಟ ನಾವು ಹತ್ತೀವಲ್ಲ ಮೆಟ್ಲುಗಳು ನಡ್ಕೊಂಡು ಹೋಗೋದು, ಅಲ್ಲಿ ಕೊಡ್ತಾಯಿದ್ರು. ಯಾಕೆ ತಿಂದ್ಕೊಂಡು ಅವ್ರು ಬೆಟ್ಟ ಹತ್ಕೊಂಡು ಹೋಗಲಿ ಅಂತ ಹಾಗೆ ಮಾಡ್ತಾಯಿದ್ರು. ಒಂದು ಸತಿ ಅಲ್ಲಿ ಬಂದ, ಯಾಕೆ ಈ ಪ್ರಸಾದಗಳಲ್ಲಿ ಹೇಗೆ ಬಂದವರುಗಳು ಕೊಡ್ತಾಯಿದ್ದೀರಿ, ಸಂಪತ್ತೆಲ್ಲ ನಾಶ ಮಾಡ್ತಾಯಿದ್ದೀನಿ ನೀವು ಅಂತ ಗಲಾಟೆ ಮಾಡ್ದ ಅವನು. ಇಲ್ಲ, ಅದು ಪದ್ಧತಿ ಹಾಗೆ ಬಂದಿದೆ, ಪ್ರಸಾದ ಭಕ್ತರು ಕೊಡಬೇಕು ಅಂತ ಇರೋದು, ದುಡ್ಡು ಗಿಡ್ಡು ಏನಿಲ್ಲ ಇದಕ್ಕೆ ಅಂತ ಹೇಳಿಕೊಳ್ಳೆ, ಇಲ್ಲ ನಾನು ಆರ್ಡರ್ ಮಾಡ್ತಾಯಿದ್ದೀನಿ, ನಿಮ್ಮ ಮೇಲೆ ಕೊಳ್ಳೇಬಾರದು ಅಂದ. ನಾನೇ ಅಲ್ಲಿ ಬೆಟ್ಟದ ಮೇಲೆ ಹೋಗ್ಬಿಟ್ಟು ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತೇನೆ, ಇಲ್ಲಿ ಕೆಳಗಡೆ ಆಹಾರ ಬರ್ಕೂಡ್ದು ಹಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಬರೋ ಊಟದನ್ನು ನಿಲ್ಲಿಸೇ ಬಿಟ್ಟ ಅವನು. ಬೆಟ್ಟ ಹತ್ತಬೇಕು ಅಂತ ಹೋದ. ಆಗ ಆಗಿನ ಕಾಲದಲ್ಲಿ ಅಂದರೆ ಆ ವೈಸ್ರಾಯ್ ಇದ್ದ ಕಾಲದಲ್ಲಿ ರಾಘವ ಭಟ್ಟರು ಅಂದರೆ ರಾಘವ ದೀಕ್ಷಿತರು ಅಂತ ಅವ್ರಿಗೆ ಹೆಸರು. ಅವರು ಶ್ರೀನಿವಾಸ ದೇವರ ಪೂಜಾ ಕೈಂಕರ್ಯವನ್ನು ತಗೊಂಡಿದ್ದರು. ಅವರು ಪೂಜೆ ಮಾಡ್ತಾಯಿದ್ರು. ಪರಮಾತ್ಮ ಅವರ ವೇಷದಲ್ಲಿ ಬಂದ. 9.5 ಅಡಿ ಅಂತವನು. ಶ್ರೀಮದ್ ದೇವರು 9.5 ಅಡಿ ಇರೋದು, ಅದು ಸರಿ ಅರ್ಥ ಮಾಡ್ಕೋಬೇಕು ನಾವು. ಶ್ರೀಮದ್ ದೇವರು ಏನಿದ್ದಾರೆ, ಮೂಲ ವಿರಾಟ್ ರೂಪ ಇದಲ್ಲ, ಅದು 9.5 ಅಡಿ ಇದೆ. ಅದು ಕಿರೀಟ ತೆಗೆದುಬಿಟ್ರೆ 8.5 ಅಡಿ ಬರ್ತಾನೆ ಪರಮಾತ್ಮ. ಒಟ್ಟು 9.5 ಅಡಿ ವೇಷದಲ್ಲಿ ಬಂದವನು, ನೀನು ಬೆಟ್ಟ ಹತ್ತಾ ಇದ್ದಿ, ಬೆಟ್ಟ ನೀ ಹತ್ತಿದ್ದೀನಿ, ನೀ ಸಾಯ್ತಿ. ಯಾಕೆಂದರೆ ಮ್ಲೇಚ್ಛರಿಗೆ ಅದು ಹೇಳ್ದಲ್ಲ, ಯಾವುದು ನಮ್ಮ ಮ್ಲೇಚ್ಛ ಯವನಾದಿಗಳಿಂದ ಹತ್ತಿಗೆ ಸಾಧ್ಯ ಇಲ್ಲ ಅಂತ ಒಂದು ಶ್ಲೋಕ ಇದೆ. ಅಂದರೆ ಮ್ಲೇಚ್ಛ ಯವನಾದಿಭಿ ನಾರೋಡೋಪಿ ಯಶಕ್ಯ ಪರ್ವತಃ ಪನ್ನಗೋತ್ತಮಃ ಅಂತ. ದುಷ್ಟರು, ಆಮೇಲೆ ನಮ್ಮ ಧರ್ಮವನ್ನು ಬಿಟ್ಟು ಬೇರೆ ಕಡೆ ಹೋದವರು ಅಥವಾ ಬೇರೆ ಧರ್ಮದವರು ಭಕ್ತಿಯಿಂದ ಬಂದರೆ ಏನು ಮಾಡಲ್ಲ, ಅನ್ಯಾಯ ಮಾಡಲಿಕ್ಕೆ ಅಂತ ಬಂದರು ಅಂದರೆ ಅದು ಇವತ್ತಲ್ಲ ನಾಳೆ ಅದು ಏಟು ಕೊಟ್ಟೇ ಕೊಡ್ತಾನೆ ಪರಮಾತ್ಮ. ಸುಮ್ಮನೆ ಇದ್ದಾನೆ ಅಂತ ಸುಮ್ಮನೆ ಇದ್ದು ಬಿಡಬಾರ್ದು, ಒಂದಲ್ಲ ಒಂದು ಏಟು ಬೀಳುತ್ತೆ. ಹಾಗಾಗಿ ನೀ ಅಲ್ಲಿ ಹೋಗಬೇಡ ಅಂತ ತಡೆದ್ರು ಅಂತ ಹೇಳ್ತಾ ಇದ್ದಾರೆ. ಅಷ್ಟಾದ ಮೇಲೆ ಅವನಿಗೇನಾಯಿತು, ಮುಂದಿನ ಕತೆ ರಾಘವೇಂದ್ರ ಸ್ವಾಮಿಗಳ ಕತೆ ಅದು. ಅವನಿಗೆ ಊಟ ಇಲ್ಲ ಅಂತ ಆಯ್ತು. ಅಲ್ಲಿ ಊಟ ಕೊಡ್ತಾ ಇದ್ದನ್ನು ತಪ್ಪಿಸಿದ್ನಲ್ಲ, ಊಟ ಇಲ್ಲ ಅಂತ ಆಗೋಯ್ತು ಅವನಿಗೆ. ಊಟ ಮಾಡಲಿಕ್ಕೆ ಅಂತ ಬರ್ತಾನೆ, ಅನ್ನಗಳೆಲ್ಲ ಹುಳ ಕಂಡು ಬಂತು. ಇದೆಲ್ಲ ಗೆಜೆಟೆ ಅವ್ರಿಗೆ ಇದೆ, 56ನೇ ಕಾಲಮ್ಮು ಚೆನ್ನೈದು, ಇಲ್ಲೂ ಕೂಡ ಸಿಗುತ್ತೆ ನಮಗೆ. ಹಾಗಾಗಿ ಅಂತಹ ಒಂದು ಇದರಲ್ಲಿ ನಾವು ನೋಡಿದಾಗ ಅವನೇ ಮಾಡಿದ್ರು. ಪುನಃ ದೇವ್ರ ಹತ್ರ, ಶ್ರೀನಿವಾಸ ದೇವ್ರ ಹತ್ರ ಬಂದ, ಸ್ವಾಮಿ ಊಟ ಮಾಡಲಿಕ್ಕೆ ನಂಗಿಲ್ಲ ಮಾಡಿಬಿಟ್ಟಿಯಲ್ಲ, ಇದೆಲ್ಲ ನಿನ್ನ ಇಚ್ಛೆಯನ್ನು ಕಾಣುತ್ತೆ ಅಂತ ಹೇಳ್ಬಿಟ್ಟು ಶರಣಾಗತನಾಗಿ ಊಟದ ವ್ಯವಸ್ಥೆ ಮಾಡ್ದ. ನಾನು ನಿನಗೆ ಊಟ ಕೊಡಲಿಕ್ಕೆ ಅಂತ ಹೋದಾಗ ನೀನು ತಪ್ಪಿದ್ಯಲ್ಲ ನೀನು, ಅದಕ್ಕಾಗಿ ನಾನೇನು ಊಟ ಕೊಡಲ್ಲ, ಇನ್ನು ಬೇಕಾದ್ರೆ ಹರವುರುಷ್ಟೇ ಗುರುಸ್ತ್ರಾತ ಗುರವುರುಷ್ಟೇ ನಕಶ್ಚನ, ಗುರುಗಳ ಹತ್ರ ಹೋಗಿ ನೀನು ಅಂತ ಮಂತ್ರ ಅಲ್ಲಿ ಕಳಿಸ್ಕೊಟ್ರು ಅವರು. ಅಲ್ಲಿ ಬಂದ, ಇದೆಲ್ಲ ನಮಗೆ ಸೇರಬೇಕಲ್ಲ ಅಂತ ಬಂದು ಅಲ್ಲೇ ಹಕ್ಕನ್ನು ಚಲಾಯಿಸ್ಕೊಂಡೇ ಬಂದ. ರಾಯರು ಅವನಿಗೆ ದರ್ಶನ ಕೊಟ್ಟರು. ಅವನಿಗೆ ಇಂಗ್ಲೀಷಲ್ಲಿ ಮಾತಾಡಿದರು, ಅವನ ಭಾಷೆಯಲ್ಲೇ ಮಾತಾಡಿದರು. ಮಾತಾಡಿದ ಮೇಲೆ ಕೈ ಹಿಡಿ ಎಂದರು. ಊಟ ಬೇಕಲ್ವ ನಿನಗೆ, ಶ್ರೀನಿವಾಸ ಕಳಿಸಿದ್ದಾನಲ್ವ, ಕೈ ಹಿಡಿ ಎಂದರು. ಅವನು ಹ್ಯಾಟ್ ಹಿಡ್ದ, ಹ್ಯಾಟು. ಆಗ ಆ ಬೃಂದಾವನದಿಂದ ಆ ದ್ವಾರ ಇದಲ್ಲ ಅಲ್ಲಿವರೆಗೆ ಅವ್ರ ಕೈ ಉದ್ದ ಮಾಡಿ ಇಷ್ಟು ಮಂತ್ರಾಕ್ಷತೆ ಅವನ ಹ್ಯಾಟಲ್ಲಿ ಹಾಕಿದರು. ಆ ಮಂತ್ರಾಕ್ಷತೆ ತನ್ನ ಮಗಳಿಗೆ ಕೊಟ್ಟು ಅವತ್ತು ಅಡುಗೆ ಮಾಡಿ ಊಟ ಮಾಡಿದ ಮೇಲೆ ಎಲ್ಲ ಸರಿಯಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಚಂಡಾಲರು, ಯವನರು, ಮ್ಲೇಚ್ಛರು ಇಂತಹ ವ್ಯಕ್ತಿಗಳೆಲ್ಲ ಭಕ್ತಿ ಇಲ್ಲದೇ ಇದ್ದವರು ಆ ಪರ್ವತ ಹತ್ತಲಿಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ನಾವು ಹೋಗುವಾಗ ಭಕ್ತಿಯಿಂದ ಹೋಗಬೇಕು. ಇಷ್ಟು ಗೊತ್ತಾಯಿತು. ಪರ್ವತ ಪೂರ್ತಿ ಪರಮಾತ್ಮ ಇದ್ದಾನೆ, ಪರ್ವತದಲ್ಲಿ ಶೇಷದೇವರಿದ್ದಾರೆ, ಗರುಡ ಇದ್ದಾನೆ, ಕೆಳಗಡೆ ಕೆಳಗಡೆ ಕಪಿಲನಾಮಕ ಪರಮಾತ್ಮ ಇದ್ದಾನೆ, ಅಂದರೆ ಕಪಿಲೇಶ್ವರ ಇದ್ದಾನೆ. ಪರಮಾತ್ಮ ಏನು ಮಾಡ್ತಾ ಇದ್ದಾನೆ ಈಗ? ಶಂಖ ಚಕ್ರ ಧಾರಣೆ ಮಾಡಿದ್ದಾನೆ. ತನ್ನ ಕೈಯನ್ನು ತೆಗೆದು ಹಿಂಗೆ ತೋರಿಸ್ತಾ ಇದ್ದಾನೆ, ಹಿಂಗೆ ಕೈ ತೋರಿಸ್ತಾನೆ. ಈ ಕೈ ಏನಿದೆ ಇದು ಕಟಿಹಸ್ತ ಅಂತ ಹೆಸರು, ಇದಕ್ಕೆ ವೈಕುಂಠ ಹಸ್ತ ಅಂತ ಹೆಸರು. ವೈಕುಂಠ ಕೈ ಹಿಂಗೆ ತೋರಿಸ್ತಾ ಇದ್ದಾನೆ. ಏನಿದು? ನಮಗೆಲ್ಲ ವಾದಿರಾಜು ಒಂದು ಅರ್ಥ ಹೇಳ್ತಾರೆ, ಪುರಾಣ ಒಂದು ಅರ್ಥ ಹೇಳುತ್ತೆ. ಯಾರು ಶಂಖಚಕ್ರಾದಿಗಳನ್ನು ತಮಗೆ ಯೋಗ್ಯವಾದ ಪರಮಾತ್ಮನ ಚಿಹ್ನೆಗಳನ್ನು ಧಾರಣೆ ಮಾಡಿಕೊಂಡು ಅಲ್ವಾ, ನನ್ನ ಪಾದ ಏನಿದೆ ಅದನ್ನು ಭಕ್ತಿಯಿಂದ ಭಜಿಸ್ತಾರೆ, ಅವರಿಗೆ ಈ ಸಂಸಾರ ಸಾಗರ ಕಟಿಪ್ರಮಾಣ ಸ್ಥಿತಿ ವೆಂಕಟೇಶ ಸ್ಫುಟೀಕರೋತಿ ಆತ್ಮಕರಾಂಬು ಜಾತೈಹಿ ಅಂತ ವಾದಿರಾಜರು ಹೇಳಿದರು. ಪುರಾಣದಲ್ಲಿ ಇದೇ ಬರೋದು. ಆದರೆ ಪರಮಾತ್ಮನ ಅಭಿಪ್ರಾಯ ಇನ್ನೊಂದಿದೆ, ಏನಂದರೆ ನಾನು ಬೆಟ್ಟದ ಮೇಲೆ ಇದ್ದೇನೆ, ಬೆಟ್ಟದ ಮೇಲೆ ಯಾರಿರ್ತಾರೋ ಅವರು ಶ್ರೇಷ್ಠ ಅಲ್ವಾ, ಬೆಟ್ಟದ ಮೇಲೆ ಯಾರಿರ್ತಾರೋ ಅವರು ಶ್ರೇಷ್ಠ. ನಾನು ಎಲ್ಲಕ್ಕಿಂತ ಎಲ್ಲರನ್ನು ಮೆಟ್ಟಿ ನಿಂತಿದ್ದೇನೆ. ಅಂದರೆ ಏನು? ಇಂದ್ರಿಯಭ್ಯ ಪರಾಶರ್ತ, ಇಂದ್ರಿಯಾಭಿಮಾನಿ ದೇವತೆಗಳಿಗಿಂತಲೂ ಅರ್ಥಾಭಿಮಾನಿ ಶ್ರೇಷ್ಠರು, ಅರ್ಥಾಭಿಮಾನಿಕ್ಕಿಂತಲೂ ಕೂಡ ಮನೋಭಿಮಾನಿ ಶ್ರೇಷ್ಠ, ಮನೋಭಿಮಾನಿಕ್ಕಿಂತಲೂ ಕೂಡ ಮಹತ್ತತ್ವಾಭಿಮಾನಿ ಅಂದರೆ ಬ್ರಹ್ಮದೇವರು ಅಥವಾ ಬುದ್ಧಿತತ್ವಾಭಿಮಾನಿ, ಬುದ್ಧಿತತ್ವಕ್ಕಿಂತ ಕೂಡ ಮಹತ್ತತ್ವಾಭಿಮಾನಿ ಬ್ರಹ್ಮದೇವರು, ಅವರಿಗಿಂತ ಅವ್ಯಕ್ತ ತತ್ವ, ಅವ್ಯಕ್ತ ತತ್ವಕ್ಕಿಂತಲೂ ಕೂಡ ಶ್ರೇಷ್ಠ ಪರಮಾತ್ಮ. ಅವನಾದ್ಮೇಲೆ ಇನ್ನು ಶ್ರೇಷ್ಠ ಇನ್ಯಾರೂ ಇಲ್ಲ. ಸಾ ಕಾಷ್ಟ ಸಾ ಪರಾಗತಿ. ಕಾಷ್ಟ ಅಂದ್ರೇನು? ತಾರತಮ್ಯ ಅವಧಿ ಕಡೆ ಆದವನು ಅಂತ ಕಾಟಕೋಪನಿಷತ್ ಬರೆದಿದ್ದಾರೆ. ಇದನ್ನಿಲ್ಲಿ ತೋರಿಸ್ತಾ ಇದ್ದಾನೆ ಪರಮಾತ್ಮ. ಹೇಗೆ ಅಂದರೆ ತಾನೇನು ಮಾಡಿದ್ದಾನೆ, ಬೆಟ್ಟದ ಮೇಲೆ ಇದ್ದಾನೆ. ಬೆಟ್ಟ ಯಾರು? ಶೇಷದೇವರು. ಅವನು ಕೆಳಗಡೆ ಇದ್ದಾನೆ ಅಂತಾಯಿತು. ಈಗಲೂ ಕೂಡ ನಾವು ಆ ಬೆಟ್ಟವನ್ನು ಇಳ್ಕೊಂಡು ಬರುವಾಗ ನಾನು ಹೇಳ್ತಾ ಇರೋದು, ಇಳ್ಕೊಂಡು ಕೆಳಗಡೆ ಬರ್ತಾ ಇರ್ತೀವಲ್ಲ, ಬರುವಾಗ ಅಲ್ಲೊಂದು ಗಣಪತಿ ದೇವಸ್ಥಾನ ಇದೆ. ಅಂದರೆ ನಮಗೆ ಬಲಗಡೆ ಬರುತ್ತೆ ಒಂದು ಮಂಟಪದಲ್ಲಿ ಗಣಪತಿ ಇಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಹಿಂದೆ ನಾವು ನಿಂತ್ಕೊಂಡು ನಾವು ನೋಡಿದ್ವಿ, ಹಿಂದೆ ಗರುಡ ಇದ್ದಾನಲ್ಲ, ರೆಕ್ಕೆ ಪೂರ್ತಿ ಬಿಡಿಸ್ಕೊಂಡು ಆರಾಮಾಗಿ ನಿಂತ್ಕೊಂಡಿದ್ದಾನೆ. ಅಂದರೆ ಆ ಪರ್ವತ ಪೂರ್ತಿ ಪರಮಾತ್ಮ ಇದ್ದಾನಲ್ಲ, ಆ ಪರ್ವತವನ್ನು ಗರುಡ ಹೊತ್ಕೊಂಡಿದ್ದಾನೆ.
ಅಂತ ಅದೇನು ಕಾಣಿಸುತ್ತೆ. ಈಗಂಕೂ ಅದನ್ನು ಭಾರಿ ವಿಶೇಷ ಮಾಡಿದ್ದಾರೆ. ಏನಂದರೆ ಅದಕ್ಕೆಲ್ಲ ಪುಷ್ಪಾದಿಗಳು, ಹೂಗಳು ಅದೆಲ್ಲ ಹಾಕಿಬಿಟ್ಟು ವಿಶೇಷವಾಗಿ ಅಲಂಕಾರ ಮಾಡಿ ಅಭಿಷೇಕ ಕೂಡ ಗರುಡನ್ ಮಾಡ್ತಾ ಇದ್ದಾರೆ. ಆದರೆ ಗರುಡ ಇದ್ದಾನೆ ಅಂತಾಯಿತು, ಶೇಷ ಇದ್ದಾನೆ ಅಂತಾಯಿತು. ಕೈ ಹಿಂಗೆ ತೋರಿಸ್ತಾ ಇದ್ದಾನೆ ಏನಂತ, ಕಪಿಲೇಶ್ವರ ಕೂಡ ಅಲ್ಲೇ ಇದ್ದಾನೆ, ಗರುಡ ಶೇಷ ರುದ್ರಾದಿಗಳೆಲ್ಲ ನನ್ನ ಪಾದದ ಸೇವಕರು, ನಾ ಶ್ರೇಷ್ಠ ಅಲ್ಲದಿದ್ದೇನೇನು ಎಂಬುದಾಗಿ ಪರಮಾತ್ಮ ತನ್ನ ಕಟಿ ಇದರಿಂದ ತೋರಿಸ್ತಾ ಇದ್ದಾರೆ. ಅಲ್ಲದೆ ಕೈ ಹಿಂಗಿಟ್ಟಿದ್ದಾನೆ, ನನ್ನ ಕೈ ನೋಡ್ರಿ, ಏನಾದರೂ ಧನರೇಖೆ, ಆ ರೇಖೆ, ಈ ರೇಖೆ, ವಿದ್ಯಾರೇಖೆ ಇದೆ ನೋಡ್ರಿ, ಯಾವ ರೇಖೆಯೂ ಇಲ್ಲ. ಆದರೆ ನಾನು ಲಕ್ಷ್ಮೀಪತಿ, ನಂಗಿರೋ ಸಂಪತ್ತು ಯಾರಿಗಿದೆ? ಆದ್ದರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಮಾತ್ರ ಕೈ ಗೆರೆ ಎಲ್ಲ ಅದು ನಾನು ಕೊಡಬೇಕಷ್ಟೆ. ನಾನು ಬಂದಿದ್ದೇ ನಿಮ್ಮನ್ನು ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ. ವೈಕುಂಠದಿಂದ ಇದ್ದವನು ಅಲ್ಲಿದ್ದು ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ರೆ ನಿಮ್ಗೆ ಅನುಗ್ರಹ ಮಾಡಲಿಕ್ಕೆ ಎಂಬುದಾಗಿ ಪರಮಾತ್ಮ ತನ್ನ ಸ್ವರೂಪವನ್ನು ತೋರಿಸ್ತಾ ಇದ್ದಾನೆ. ಇಂತಹ ಶ್ರೀನಿವಾಸ ದೇವರು ವೈಕುಂಠದಿಂದ ಬಂದು ಆ ಶ್ರೀನಿವಾಸ ದೇವರ ಪರ್ವತದಲ್ಲಿ ನಿಂತ್ಕೊಂಡು ಎಲ್ಲ 33 ಕೋಟಿ ದೇವತೆಗಳನ್ನು ಕೂಡ ಅಲ್ಲಿ ಬರುವಂತೆ ಮಾಡಿ, ಅಲ್ಲದೆ ಆ ಸ್ವಾಮಿ ಪುಷ್ಕರಣಿಯಿಂದ ಬೇರೆ ಅಲ್ಲ ಅದು. ಗರುಡನಿಗೆ ಹೇಳ್ತಾನೆ, ಇದು ಗರುಡಾದಿ ಅಂತ ಯಾಕೆ ಹೆಸರನ್ನು ಕೂಡ ಪುರಾಣ ಹೇಳುತ್ತೆ. ಯಾಕೆ ಗರುಡಾದಿ ಅಂದರೆ, ವರಾಹದೇವ ಇದ್ದ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ ಮೇಲೆ, ಹಿರಣ್ಯ ಸಂಹಾರ ಮಾಡಿದ ಮೇಲೆ ಹಂದಿ ವೇಷ ಹಾಕ್ಕೊಂಡಿರ್ತಾನೆ ಪರಮಾತ್ಮ. ಈ ರೂಪವನ್ನು ನಾನು ತೋರಿಸಿದರೆ ಲಕ್ಷ್ಮೀದೇವಿ ನಾನು ನೋಡಿ ಅಸಹ್ಯ ಪಟ್ಕೋಬೋದು. ನನ್ನ ಪುರಾಣ ಹಾಗೆ ಹೇಳೋದು, ನನ್ನ ಮುಖ ನೋಡಿ ಅಸಹ್ಯ ಪಟ್ಕೋಬೋದು. ಅದಕ್ಕೋಸ್ಕರವಾಗಿ ನಾನು ಅಲ್ಲಿ ಬರೋದಿಲ್ಲ, ನಾನು ಇಲ್ಲೇ ಇದ್ಬಿಡ್ತೇನೆ, ಬೆಟ್ಟದಲ್ಲೇ ಇದ್ಬಿಡ್ತೇನೆ. ಗರುಡನೇ ನೀವು ಹೋಗಿಬಿಟ್ಟು ನನ್ನ ಕ್ರೀಡಾ ಭೂಮಿ ವಿಹಾರ ಮಾಡ್ತೀರಲ್ಲ, ಅಲ್ಲಿರ್ತಕ್ಕಂಥ ಒಂದು ಭಾಗವನ್ನು ಕಿತ್ಕೊಂಬಂದ್ಬಿಡು ಅಂದ. ಆ ವೈಕುಂಠದಲ್ಲಿರ್ತಕ್ಕಂಥ ಒಂದು ಭಾಗವನ್ನು ಕಿತ್ಕೊಂಬಂದ. ಆ ಭಾಗದಲ್ಲೇನೆ ಐರಮ್ಮದ ಎಂಬತಕ್ಕಂಥ ಒಂದು ಅಮೃತ ಸರೋವರ ಇತ್ತು, ಅದೇನೇ ಸ್ವಾಮಿ ಪುಷ್ಕರಣಿ ಎಂದರೆ ಅಂತ ವಾಮನ ಪುರಾಣ ಹೇಳುತ್ತೆ. ಇದೆಲ್ಲ ಕಾರಣಗಳಿಂದ ಸಾಕ್ಷಾತ್ ವೈಕುಂಠದಲ್ಲಿರತಕ್ಕಂಥ ಅಷ್ಟು ಪರಮಾತ್ಮನೂ ಕೂಡ ಇಲ್ಲೇ ಇದ್ದಾನೆ. ಅಲ್ಲದೆ ಆ ಪರಮಾತ್ಮ ಎಂಬತಕ್ಕಂಥವನು 4 ಯುಗದ ಮೂರ್ತಿ ಎಂಬುದನ್ನು ಮರಿಬಾರ್ದು ನಾವು. ಶ್ರೀನಿವಾಸ ದೇವರು ಕೃತಯುಗದಿಂದ ಇದ್ದಾರೆ, ನರಸಿಂಹದೇವರು ಅವರು ಅಲ್ಲಿ ಬಂದಿದ್ದರು. ಅಲ್ಲದೆ ಕೃತಯುಗದ ತ್ರೇತಾಯುಗದಲ್ಲಿ ದಶರಥ ಮಹಾರಾಜ ಏನಿದ್ದಾನೆ ಅವನು ಕೂಡ ಒಂದು ಗುಹೆಯಲ್ಲಿರುವಾಗ ಪರಮಾತ್ಮ ಶ್ರೀನಿವಾಸ ದೇವರಲ್ಲಿ ಕೂತಿರ್ತಾರಂತೆ. 4 ಶ್ಲೋಕಗಳನ್ನು ಸ್ತೋತ್ರ ಮಾಡ್ತಾನಂತೆ. ಆಗ ಅವ್ರು ಹೇಳ್ತಾರೆ, ನೀನು 4 ಶ್ಲೋಕ ಸ್ತೋತ್ರ ಮಾಡಿದ್ದಿ, ನಿಂಗೆ 4 ಜನ ಮಕ್ಕಳು ಹುಡ್ತಾರೆ, ಮಕ್ಕಳಿಲ್ಲ ಅಂತ ದುಃಖ ಪಡಬೇಡ ಅಂತ ಹೇಳ್ದಾನೆ. ತ್ರೇತಾಯುಗದಲ್ಲೂ ಇದ್ದೇ ಇದ್ದಲ್ಲಿ, ತ್ರೇತಾಯುಗದಲ್ಲಿದ್ದ ವೇದವತಿ ಇಲ್ಲಿ ಪದ್ಮಾವತಿ ಆಗಿರೋದು ಅವಳಿದ್ದಾಳೆ. ಯಶೋಧಾದೇವಿ ಯಾರು? ದ್ವಾಪರದಲ್ಲಿ ಇದ್ದವಳು, ಅವಳೇ ಬಕುಲು ಮಾತೆಯಾಗಿ ಇಲ್ಲಿ ಅವತಾರ ಮಾಡಿದ್ದಾಳೆ. ಕಲಿಯುಗದಲ್ಲಿ ಮಾಧವ ಬ್ರಾಹ್ಮಣ ಇದ್ದಾನೆ, ಅವನೇ ಯಾರು? ಭೀಷ್ಮಕ ರಾಜ ಅವನು, ಭೀಷ್ಮರಾಜ ದ್ವಾಪರದಲ್ಲಿ ಇದ್ದವನು. ಹೀಗೆ 4 ಯುಗದಲ್ಲಿರತಕ್ಕಂಥ ಈ ರೂಪಗಳನ್ನು ಭಕ್ತರ ಜೊತೆಗೆ ಬಂದು ಪರಮಾತ್ಮ ಇಲ್ಲಿ ಇದ್ದಾನೆ. 5000 ವರ್ಷಕ್ಕಿಂತ ಜಾಸ್ತಿಯಾಗಿದೆ. ಆಗ ಬ್ರಹ್ಮದೇವರೇನಿದ್ದಾರೆ ಅವರು ಈ ಪದ್ಮಾವತಿಯನ್ನು ಮದುವೆ ಮಾಡ್ಕೋಬೇಕು ಅಂತ ಹೇಳಿ, ಯಾರು? ಪರಮಾತ್ಮ. ಅವಳು ವೇದವತಿ, ಅವಳು ಆ ವೇದವತಿ ಏನಿದ್ದಾಳೆ ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಬಂದು ಪದ್ಮಾವತಿಯನ್ನು ಸೃಷ್ಟಿ ಮಾಡಿ ಮದುವೆ ಮಾಡ್ಕೋಬೇಕು ಅಂತ ಇರುವಾಗ ಸರಿಯಾಗಿ ಮದುವೆ ಕೂಡ ಆಯಿತು. ಅದೆಲ್ಲ ಮುಂದೆ ವಿಚಾರ ಬರುತ್ತೆ, ಕಲ್ಯಾಣ ಎಂಬತಕ್ಕಂಥ ವಿಚಾರ ಬರುತ್ತೆ. ಅಲ್ಲಿ ಆ ಸಂದರ್ಭದಲ್ಲಿ 6 ತಿಂಗಳು ಅವರು ಬೆಟ್ಟ ಹತ್ತಬಾರದು ಎಂಬತಕ್ಕಂಥ ಒಂದು ನಿಯಮವನ್ನು ನಮಗೆ ತೋರಿಸ್ಲಿಕ್ಕೆ, ಅವರು ಸರ್ವತ್ರ ವ್ಯಾಪ್ತರು, ಅವ್ರಿಗೇನು ಬೇಕಾಗಿಲ್ಲ. ಅದಕ್ಕೂ ನಮಗೆ ತೋರಿಸ್ತಾ ಅವರು ಪರ್ವತ ಹತ್ತಲಿಲ್ಲ. ಅಗಸ್ತ್ಯಾಶ್ರಮ ಅಂತ ಹೇಳ್ತಕ್ಕಂಥ ಈಗ ಶ್ರೀನಿವಾಸ ಮಂಗಾಪುರ ಅಂತಿದೆ, ಅಲ್ಲೇ 6 ತಿಂಗಳು ಇದ್ದುಬಿಟ್ರು. ಆಗ ಅವರು ಕೇಳ್ಕೊಂಡಿದ್ದ ಅಗಸ್ತ್ಯರು ಕೂಡ, ನೀವು ಕಲ್ಯಾಣ ಆದ ಕೂಡಲೇ ನಂಗೆ ಮೊಟ್ಟ ಮೊದಲು ನೀವು ತೋರಿಸ್ಬೇಕು, ಯಾಕೆ ಪಾರ್ವತಿ ಪರಮೇಶ್ವರ ಕಲ್ಯಾಣ ಮೊಟ್ಟ ಮೊದಲು ನಾನು ನೋಡಿದ್ದೇನೆ, ಅದಕ್ಕೋಸ್ಕರ ನೀವು ತೋರಿಸಬೇಕು ಅಂತ ಅವರು ಅಂದಿದ್ದರು. ಆಯ್ತಪ್ಪ, ನಿಮ್ಮ ಆಶ್ರಮದ ಇದ್ದು ಬಿಡ್ತೇನೆ ಅಂದ. ಹಾಗಾಗಿ ಆಶ್ರಮದಲ್ಲೇ ಇದ್ದ. 6 ತಿಂಗಳಾದ ಮೇಲೆ ಆ ಹಿಂದ್ಗಡೆಯಿಂದ ಹೇಳ್ತಾ ಇದ್ರು, ಒಟ್ಟು 9 ದಾರಿ ಇದೆ ಬೆಟ್ಟ ಹತ್ತಲಿಕ್ಕೆ, 9 ದಾರಿ ಇದೆ. 6 ದಾರಿ ಮುಚ್ಚೋಗಿದೆ, ಇನ್ನು ಒಂದು ದಾರಿಯಲ್ಲಿ ಬರ್ಬೋದು. ಆದರೆ ಟಾರ್ ರೋಡ್ ಕೂಡ ಇದೆ ಅದಕ್ಕೆ. ಆದರೆ ಪ್ರಾಣಿಗಳೆಲ್ಲ ದಾರಿಯಲ್ಲೇ ಮಲಗಿರ್ತವೆ, ಅದಕ್ಕೋಸ್ಕರ ಅಲ್ಲೂ ಕೂಡ ಹೋಗೋ ಧೈರ್ಯ ಯಾರೂ ಮಾಡಲ್ಲ. ಈಗಿರ್ತಕ್ಕಂಥದ್ದು ನಾವೆಲ್ಲರೂ ಹತ್ತೀವಲ್ಲ, ಎಷ್ಟು 9 ಕಿಲೋಮೀಟರ್ ಇರತಕ್ಕಂಥದ್ದು, ಅದು 4 ಗಂಟೆ ಬೇಕು. ಇನ್ನೊಂದು ಹಿಂದ್ಗಡೆಯಿಂದ ಬರ್ಬೋದು. ಅದು ವ್ಯಾಸರಾಜರು, ಶ್ರೀಪಾದರಾಜರು, ಆಮೇಲೆ ಸಾಳುವ ನರಸಿಂಹ ಅವರೆಲ್ಲ ಹಿಂದಿನಿಂದ ಬರ್ತಾಯಿದ್ರು. ಆ ಜಾಗ ಅಲ್ಲಿಂದ ಬಂದುಬಿಟ್ರೆ ಯಾವುದು ಶ್ರೀನಿವಾಸ ಮಂಗಾಪುರ ದೇವಸ್ಥಾನದಿಂದ ನಾವು ಬರಬೇಕಾದ್ರೆ ರಿಕ್ಷಾದಲ್ಲಿ ಬರಬೇಕಾಗತ್ತೆ. 3 ಕಿಲೋಮೀಟರ್ ಬೆಟ್ಟದ ಅಡಿಗೆ ಬರಬೇಕಾದ್ರೆ ಅಲ್ಲಿಂದ ನಾವು ಹತ್ಕೊಂಬಂದರೆ 1.5 ಗಂಟೆಯಲ್ಲಿ ನಾವು ಆ ವೈಕುಂಠಂ ಅಂತಿದ್ರೆ ಅಲ್ಲಿ ಬಂದು ಸೇರ್ಕೊಂಡ್ಬಿಡ್ಬೋದು ನಾವು. ಹಾಗೆ 2 ಮಾರ್ಗ ಭದ್ರವಾಗಿದೆ. ಅದರಲ್ಲೂ ಕೂಡ ಈ ಮಾರ್ಗ ದ್ವಾರಕ್ಕೆ ಸೇರಿಸೋದ್ರಿಂದ ಮುಂದಿನಿಂದ ಬರೋದು ಮಾರ್ಗ ಜಾಸ್ತಿ ಪ್ರಸಿದ್ಧವಾಗಿದೆ. ಅದು ಹಿಂದಿನಿಂದ ಬರಬಾರ್ದು ಅಂತೇನಿಲ್ಲ. ಅಂತಹ ಒಂದು ಆ ಮಾರ್ಗದಿಂದ ಬಂದು ಅಲ್ಲಿ ಬಂದ ಕೂಡಲೇ ಬ್ರಹ್ಮದೇವರು ತಮ್ಮ ದೇವತೆಗಳೊಂದಿಗೆ ಪೂರ್ಣ ಕಲಶದೊಂದಿಗೆ ಪರಮಾತ್ಮನನ್ನು ಸ್ವಾಗತ ಮಾಡಬೇಕು ಅಂತ ಸ್ವಾಗತ ಮಾಡ್ತಾ ಇದ್ದಾರೆ. ಪದ್ಮಾವತಿ ಜೊತೆಗೆ ಪರಮಾತ್ಮನನ್ನು ಕೂಡಿಸಿ ಶಮಿಯಿಂದ ನಿರ್ಮಿತವಾದಕ್ಕಂಥ ದೊಡ್ಡ ಒಂದು ರಥದಲ್ಲಿ ಕೂಡಿಸಿ 9 ದಿವಸ ಅವರಿಗೆ ಮೆರವಣಿಗೆ ಮಾಡಿದ್ರು, ಬ್ರಹ್ಮೋತ್ಸವ ಮಾಡಿದರು. ಅಂದರೆ ಬ್ರಹ್ಮೋತ್ಸವ ಅಂದರೆ ಪುರುಟ್ಟ ಶಿಧಿರು ನಾಳ್ ಅಂತ ಕರೀತಾರೆ ಅದನ್ನು. ಬ್ರಹ್ಮೋತ್ಸವಕ್ಕೆ ಹೆಸರು ಅವರ ಭಾಷೆಯಲ್ಲಿ ಅದನ್ನು ಮಾಡಿದ್ದಾರೆ. ಆಗ ಈಗಲೂ ಕೂಡ ನಾವು ಬ್ರಹ್ಮೋತ್ಸವ ಹೋಗ್ತಾ ಇರುವಾಗ, ಉತ್ಸವ ಬರ್ತಾ ಇರುವ, ಒಂದೊಂದೇ ಉತ್ಸವ ಬರ್ತಾ ಇರುವಾಗ ಮುಂದ್ಗಡೆ ಒಂದು ಸಣ್ಣ ಮರದ್ದು ಒಂದು ರಥ ಹೋಗ್ತಾ ಇರುತ್ತೆ. ಅದಕ್ಕೆ ಬ್ರಹ್ಮರಥ ಅಂತ ಹೇಳ್ತಾರೆ. ಅಲ್ಲಿ ಯಾರೂ ಕೂತಿರಲ್ಲ, ಪ್ರತಿಮೆ ಗಿತಿಮೆ ಏನಿರಲ್ಲ. ಬ್ರಹ್ಮದೇವರ ಆಧಿಪತ್ಯದಲ್ಲಿ, ನೇತೃತ್ವದಲ್ಲಿ ಈ ಉತ್ಸವ ನಡೀತಾ ಇದೆ ಎಂಬುದಕ್ಕೆ ಸೂಚಕ ಅಷ್ಟೇ ಅದು. ಈಗಲೂ ನಡೀತಾ ಇದೆ. ಹೀಗೆ 9 ದಿವಸಗಳ ಕಾಲ ಉತ್ಸವ ಮಾಡಿ 10ನೇ ದಿವಸ ಏನಿದೆ ಅದು ಅಂದರೆ ಶ್ರವಣ ನಕ್ಷತ್ರಕ್ಕೆ ಮುಗಿಯುತ್ತೆ ಅದು. ಯಾಕೆ ಪರಮಾತ್ಮ ಬಂದಿದ್ದು ಕೂಡ ಶ್ರವಣ ನಕ್ಷತ್ರ ಇರೋ ದಿವಸವೇ ಬಂದಿದ್ದ ಅವನು. ಯಾಕೆ ಶ್ರವಣೇ ಪ್ರಗೆ ಅಂತ ಈ ಪುರಾಣವೇ ಹೇಳಿದ್ದಾರೆ. ಶ್ರವಣ ನಕ್ಷತ್ರ ಅಂದರೆ ವಿಷ್ಣು ದೈವತ್ಯ ಅದು. ಆ ನಕ್ಷತ್ರದಲ್ಲಿ ಪರಮಾತ್ಮ ಬಂದು ನಿಂತ್ಕೊಂಡಿದ್ದಾನೆ. ಹಾಗಾಗಿ ಅವತ್ತಿಗೆ ಮುಗಿಯುವಂತೆ, ಶ್ರವಣ ನಕ್ಷತ್ರ ಮುಗಿಯುವಂತೆ ಸರಿಯಾಗಿ 9 ದಿವಸ ಉತ್ಸವ ನಡೆಯುತ್ತೆ. ಅದರಲ್ಲಿ ಗರುಡೋತ್ಸವ ಎಂಬತಕ್ಕಂಥದ್ದು 5ನೇ ದಿವಸದಲ್ಲಿ ಮಾಡತಕ್ಕಂಥ ಗರುಡೋತ್ಸವ ಭಾರಿ ದೊಡ್ಡದು. ಯಾಕೆಂದರೆ ಅವರ ಭಾಷೆಯಲ್ಲಿ ಹನುಮಂತ ಚಿಕ್ಕ ಕಿರಿಯ ಪೆರುಮಾಳ್ ಅಂತವನು, ಚಿಕ್ಕ ಭಕ್ತ ಅಂತ ಹನುಮಂತ, ಅದಕ್ಕೆ ದೂರ ಅವನನ್ನು. ದೊಡ್ಡ ಭಕ್ತ ಯಾರು, ಹಿರಿಯ ಇವನು ಯಾರು ಅಂತ ಹೇಳಿದ್ರೆ ಗರುಡ ಅಂತೆ. ಅದಕ್ಕೋಸ್ಕರ ಗರುಡನ ಉತ್ಸವ ದೊಡ್ಡದು ಅಂತ ಅವರಂತಾರೆ. ಹಾಗಾಗಿ ಅಂಥ ಉತ್ಸವವನ್ನು ಮಾಡ್ತಾಯಿದ್ರು. ಹೀಗೆಲ್ಲ ಈ ಉತ್ಸವ ಎಲ್ಲ ನಡೆದಿದ್ದು ಬ್ರಹ್ಮದೇವರ ಒಂದು ಆಧಿಪತ್ಯದಲ್ಲಿ. ಅಂತಹ ಪರಮಾತ್ಮ ಅವತ್ತು ಬಂದವನು ಈಗಾಗಲೇ ಸುಮಾರು 1111ನೇ ಉತ್ಸವ ನಾಡದ್ದು ಬರೋದು. ಹೋದ ಸಾರಿ 110 ಆಗಿತ್ತು, ಇನ್ನು ಎಷ್ಟೋ ಉತ್ಸವ ನಡೀತಾ ಇತ್ತು. ಈಗ ಲೆಕ್ಕ ಹಾಕೊಂಬಂದಿದ್ದು ಬ್ರಹ್ಮೋತ್ಸವ ಅಂದರೆ 1110 ಅಂತ ಹೇಳಿದ್ದಾರೆ. ಇಂತಹ ಒಂದು ಬ್ರಹ್ಮೋತ್ಸವವನ್ನು ನಾವು ನೋಡಬೇಕು. ಅದಕ್ಕೆ ಆಶ್ವೀಜ ಮಾಸದಲ್ಲಿ ಬರತಕ್ಕಂಥ ಉತ್ಸವದಲ್ಲಿ ಪಾಲ್ಗೊಂಡರೆಲ್ಲ ಈ ಒಂದು ಪರಮಾತ್ಮನ ವಿಷಯ ಗೊತ್ತಾಗಲಿ ಎಂಬ ಉದ್ದೇಶದಿಂದ ಇದನ್ನು ಯಥಾಮತಿ ಯಥಾ ಶಕ್ತಿ ಹೇಳಿದ್ದೇನೆ. ಇದರಿಂದ ಆ ಶ್ರೀನಿವಾಸ ದೇವರು ಯಾರ್ಯಾರು ಈ ಒಂದು ಶ್ರೀನಿವಾಸ ದೇವರ ಕಲ್ಯಾಣವನ್ನು ಪ್ರವಚನ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಮಾಡ್ತಾರೆ, ಎಷ್ಟೋ ಶ್ರವಣ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಶ್ರೀನಿವಾಸ ದೇವರ ಅನುಗ್ರಹ ಮಾಡಲಿ ಎಂಬುದಾಗಿ ಹೇಳಿ ಈ ಒಂದು ಚಾನಲ್ನಲ್ಲಿ ನಾ ಏನು ಹೇಳ್ತಾ ಇದ್ದೇನೆ, ಇದರಿಂದ ಕೂಡ ಈ ಚಾನಲ್ ಎಂಬತಕ್ಕಂಥದ್ದು ಎಲ್ಲ ಕಡೆ ಪ್ರಚಾರವಾಗಿ ಈ ಒಂದು ತತ್ವ ಪ್ರಸಾರಕ್ಕಾಗಿಯೇ ಮೀಸಲಾಗಿಟ್ಟಿರತಕ್ಕಂಥ ನಮ್ಮ ಈ ಒಂದು ಚಾಲನೆಯಲ್ಲಿದೆ. ಅದಕ್ಕೆ ಪರಮಾತ್ಮ ವಿಶೇಷವಾಗಿ ಕೃಪಾದೃಷ್ಟಿ ಬೀರಿ ಇನ್ನೂ ಹೆಚ್ಚೆಚ್ಚು ಜ್ಞಾನ ಕಾರ್ಯ ಪ್ರಸಾರ ಮಾಡಲಿಕ್ಕೆ ಶಕ್ತಿ ಬರುವಂತೆ ಮಾಡಲಿ ಎಂಬುದಾಗಿ ಹೇಳಿ ಇದನ್ನು ಈ ಪ್ರವಚನವನ್ನು ಆ ಶ್ರೀನಿವಾಸ ದೇವರ ಪಾದಾರವಿಂದಗಳಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಕೃಷ್ಣಾರ್ಪಣಮಸ್ತು.